ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಆದಿಗೆ ಮದುವೆ ಗೊತ್ತಾಗಿದೆ. ಹಾಗಿದ್ರೆ ಮೀನಾಕ್ಷಿ ಅವರು ಆದಿನ ಮದುವೆಗೆ ಒಪ್ಪಿಸಿ ಕರ್ಕೊಂಡು ಬಂದಿರೋದು ಎಲ್ಲಿಗೆ? ಏನಪ್ಪ ಇದು, ಭಾಗ್ಯ ಮತ್ತು ಕುಸುಮ ಶಾಕ್ ಆಗ್ತಿರೋದು ಯಾಕೆ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ ಆದಿ ಮತ್ತು ಭಾಗ್ಯ ನಡುವೆ ಇಲ್ಲದ ಸಂಬಂಧ ಇದೆ ಅಂತ ಹೇಳ್ತಿದ್ದಾಗೆ ಆದಿ ರೊಚ್ಚಿಗೆದ್ದ ತಾಂಡವ್ ಕುತ್ತಿಗೆ ಪಟ್ಟಿ ಹಿಡಿದು ಇನ್ಮುಂದೆ ಭಾಗ್ಯ ಬಗ್ಗೆ ನನ್ನ ಬಗ್ಗೆ ಈ ರೀತಿ ಮಾತಾಡಿದ್ರೆ ಖಂಡಿತ ಪರಿಣಾಮ ಸರಿ ಇರುವುದಿಲ್ಲ. ಇಲ್ಲಿ ಭಾಗ್ಯ ಹಿಂದೆ ಇನ್ನು ಮುಂದೆ ನಾನಿರ್ತೀನಿ, ಭಾಗ್ಯ ಒಂಟಿ ಅಂತ ಅನ್ಕೋಬೇಡಿ ಅಂತ ಹೇಳಿ ಇನ್ನೊಂದು ಮುಖದ ದರ್ಶನ ನೋಡ್ಬೇಕಾಗತ್ತೆ ಅಂತ ಎಚ್ಚರಿಸಿ ಅಲ್ಲಿಂದ ತಾಂಡವ್ನ ಒದ್ದು ಕಳಿಸ್ತಾರೆ. ತದನಂತರ ಇಲ್ಲಿ ಭಾಗ್ಯ ಆದಿ ಹತ್ರ ಮಾತಾಡಬೇಕು ಅಂತ ಹೇಳಿ ಅವಕಾಶ ಕೇಳಿದಾಗ ಇಲ್ಲಿ ಕನಿಕಾ, ನಿನ್ಗೇನದ ಆದಿ ಬ್ರೋ ಜೊತೆ ಮಾತಾಡೋದಕ್ಕೆ, ಇಲ್ಲಿಗೆ ನಾವು ಬಂದಿರೋದೇ ನಿನ್ನ ಕೆಲಸದಿಂದ ತೆಗೆಯೋದಕ್ಕೆ, ನಿನಗೆ ಈ ಒಂದು ಜಾಗದಲ್ಲಿ ಕುತ್ಕೊಳ್ಳೋ ಯೋಗ್ಯತೆನೇ ಇಲ್ಲ, ನೀನು ಜಸ್ಟ್ ಆ ಡಿಸ್ಕೌಂಟ್ ಸೇಲಲ್ಲಿ ಮಾಡ್ತಾರಲ್ವ ಅಲ್ಲಿ ಬಟ್ಟೆ ತಗೊಳ್ಳೋಕೆ ಯೋಗ್ಯತೆನೇ ಹೊರತು ಮಾಲಲ್ಲಿ ಗೊಂಬೆ ಮೇಲೆ ಹಾಕಿರೋ ಬಟ್ಟೆಗಳನ್ನ ನೋಡ್ಬೋದು ಅಷ್ಟೇ, ಅಂತ ಯೋಗ್ಯತೆ ಇರೋಳು ನಿನಗೆ ಇಂಥ ಒಂದು ಜಾಗ ಸಿಕ್ಕಿದೆ ಹೆಚ್ಚು ಅಂತ ಹೇಳಿ ಕನಿಕಾ ಹೇಳಿದಾಗ ಈ ಕಡೆ ರೆಸಿಗ್ನೇಷನ್ ಅನ್ನ ಕೊಟ್ಟೇ ಬಿಡ್ತಾರೆ ಭಾಗ್ಯ. ನಿಜ ಹೇಳಬೇಕು ಅಂದ್ರೆ ನಾನು ಕೂಡ ರೆಸಿಗ್ನೇಷನ್ ಅನ್ನ ಕೊಡಬೇಕು ಅಂತಾನೆ ಮಾತಾಡಬೇಕು ಅಂತ ಹೇಳಿದ್ದು ಅಂತ ಹೇಳಿ ಇಲ್ಲಿ ಆದಿ ಕೈಗೆ ರೆಸಿಗ್ನೇಷನ್ ಕೊಡ್ತಾರೆ. ಆದಿ ಮಾತಾಡೋಕೆ ಅಂತ ಟ್ರೈ ಮಾಡ್ತಾರೆ, ಮಾತಾಡೋಕೆ ಏನು ಕೂಡ ಉಳಿದಿಲ್ಲ ಅಂತ ಹೇಳಿ ಕನ್ನಿಕಾ ಹತ್ರ ಹೋಗಿದ್ದೆ. ಕನ್ನಿಕಾ ಆಡಿರ್ತಕ್ಕಂಥ ಮಾತಿಗೆ ಸರಿಯಾಗಿ ಟಕ್ಕರ್ ಕೊಟ್ಟು ನಿನ್ನ ಮುಂದೆ ಹೇಗೆ ಬೆಳೆದು ನಿಲ್ತೀನಿ ನೋಡ್ತಾ ಇರು ಅಂತ ಚಾಲೆಂಜ್ ಮಾಡಿ ಅಲ್ಲಿಂದ ಹೊರಡ್ತಾರೆ. ಆದರೆ ಮಕ್ಕಳು ಎಲ್ಲರೂ ಕೂಡ ಮೇಡಮ್ ಸರ್ ಆ ರೀತಿ ಮಾತಾಡಿದ್ರು ಅಂತ ಬೇಜಾರು ಮಾಡಿಕೊಂಡು ಈ ರೀತಿ ಹೋಗ್ತಿದ್ದ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಮೇಡಮ್, ಖಂಡಿತ ಸರ್ ಹತ್ರ ನಾವು ಮಾತಾಡ್ತೀವಿ, ಯಾವುದೇ ಕಾರಣಕ್ಕೂ ನೀವಿಲ್ಲಿ ಬಿಟ್ಟು ಹೋಗಬೇಡಿ, ನೀವಿಲ್ಲದೆ ನಮ್ಮಿಂದ ಓದೋಕ್ಕಾಗೋದಿಲ್ಲ, ದಯವಿಟ್ಟು ಹೋಗಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಬಟ್ ಇಲ್ಲಿ ಭಾಗ್ಯ ಖಂಡಿತ ನಾನಿಲ್ಲ ಅಂದರೆ ಇನ್ನೊಬ್ರು ಬರ್ತಾರೆ, ನೀವೇನು ಕೂಡ ಯೋಚನೆ ಮಾಡಬೇಡಿ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ಖಂಡಿತ ಮತ್ತೊಬ್ಬ ಹೊಸ ಟೀಚರ್ ಕೂಡ ಬಂದು ನಿಮ್ಮನ್ನು ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ ಅಂತ ಮಕ್ಳ ಮಕ್ಕಳನ್ನ ಕನ್ವಿನ್ಸ್ ಮಾಡಿ ಅಲ್ಲಿಂದ ಹೋಗ್ತಾರೆ. ನಿಜಕ್ಕೂ ಆ ಒಂದು ತೊಟ್ಟಿಲು ಚಾರಿಟಬಲ್ ಟ್ರಸ್ಟಿಂದ ಭಾಗ್ಯ ಹೋಗ್ಬೇಕಿದ್ರೆ ಕಣ್ಣಲ್ಲಿ ನೀರು ತುಂಬಿಕೊಂಡೇ ಹೋಗ್ತಾರೆ. ಈ ಕಡೆ ಭಾಗ್ಯ ಅಲ್ಲಿಂದ ಹೋಗೋದು ಆದಿಗೂ ಕೂಡ ಇಷ್ಟ ಆಗೋದಿಲ್ಲ, ಬಟ್ ಏನು ಮಾಡೋಕ್ಕಾಗದಿರೋ ಪರಿಸ್ಥಿತಿಯಲ್ಲಿ ಇರ್ತಾರೆ. ಈ ಕಡೆ ಮನೆಗೆ ಬರ್ತಿದ್ದಾಗೇನೆ ಇಲ್ಲಿ ಆದಿ ನಾ ಕಾಮತ್ ಅವರು ಕೇಳ್ತಾರೆ, ಭಾಗ್ಯನ ಭಾಗ್ಯ ಜೊತೆ ಮಾತಾಡಿದ್ಯಾ ಅಂದಾಗ ಅಲ್ಲಿ ಭಾಗ್ಯನ ರೆಸಿಗ್ನೇಷನ್ ಕೊಟ್ಟು ಹೋದ್ಲು ಅವಳೇನೆ ಅಂತ ಕನಿಕಾ ಹೇಳ್ತಾರೆ. ಅವಮಾನ ಆಗ್ಬಿಡುತ್ತೆ ನಾವು ಕೆಲಸದಿಂದ ತೆಗೆದ್ರೆ ಅಂತ ಅವಳೇನೆ ರೆಸಿಗ್ನೇಷನ್ ಕೊಟ್ಟು ಹೋದ್ಲು ಅಂತ ಕನಿಕಾ ಹೇಳಿದಾಗ, ಏನಿದು ಆದಿ ಯಾಕೆ ಈ ರೀತಿ ಮಾಡಿದೆ, ನಾನು ಹೇಳಿದೆ ಅಲ್ವಾ ನೀನು ಮಾತಾಡು ಅಂತ ಅಂತ ಹೇಳಿ ಕಾಮತ್ ಅವರು ಹೇಳಿದಾಗ ನಾನು ಮಾತಾಡೋ ಮಾತನ್ನ ಕೇಳೋಕೆ ಅವರು ರೆಡಿನೇ ಇರಲಿಲ್ಲ. ಅಪ್ಪ ನಾನು ಕೂಡ ಮಾತಾಡಬೇಕು ಅಂತ ಟ್ರೈ ಮಾಡಿದೆ, ಬಟ್ ಅವಕಾಶ ಸಿಗಲಿಲ್ಲ ಅಂತ ಹೇಳಿದಾಗ ಈ ಕಡೆ ಆದಿ ಕಾಮತ್ ಅವರ ಒಂದು ಹೇಳಿದಂಥ ಮಾತು ನಿಜಕ್ಕೂ ಕೂಡ ಕಾಮತ್ ಅವ್ರಿಗೆ ತುಂಬ ಹರ್ಟ್ ಮಾಡುತ್ತೆ. ಬಟ್ ಇಲ್ಲಿ ಕನಿಕಾ ಆಡೋ ಮಾತುಗಳು ನಿಜವಾಗ್ಲೂ ಕೂಡ ಕಾಮತ್ ಅವರ ಮನಸ್ಸಿಗೆ ಘಾಸಿ ಮಾಡುತ್ತೆ. ತದನಂತರ ಇಲ್ಲಿ ಆದಿ ಹೋಗ್ತಿದ್ದಾಗ ಇಲ್ಲಿ ಮೀನಾಕ್ಷಿ ಅವರು ಆದಿ ಮದುವೆ ಬಗ್ಗೆ ಮಾತನಾಡ್ತಾರೆ. ಸರಿ ಆಯಿತು, ನಿನ್ನ ಖುಷಿ ನನ್ನ ಖುಷಿ ಆಗತ್ತೆ, ಹಾಗೆ ನಿನಗೆ ಆದಿ ಮದುವೆ ಆಗೋದು ಖುಷಿ ಪಡುತ್ತೆ ಅಂದರೆ ಖಂಡಿತವಾಗ್ಲೂ ಕೂಡ ನನಗೆ ಅದಕ್ಕೆ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಮೀನಾಕ್ಷಿ ಅವರು ಆದಿ ಮದುವೆಗೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೋತಿದ್ದಾರೆ. ಈ ಕಡೆ ತಾಂಡವ್ ರೊಚ್ಚಿಗೆದ್ದದೆ ಒಂದು ಒಂದು ಕೆರೆ ಹತ್ರ ಹೋಗಿದೆ, ತನ್ನ ಕೋಪನೆಲ್ಲ ಕೂಡ ಕಲ್ಲು ಹಾಕಿ ತೀರಿಸ್ಕೋತಿದ್ದಾರೆ. ಏನಿದು ತಾಂಡವ್, ಯಾಕೆ ಈ ರೀತಿ ನಡ್ಕೋತಾ ಇದೆಯಾ, ಸುಮ್ಮನೆ ವಿನಾಕಾರಣ ಈ ರೀತಿ ಎಲ್ಲ ಮಾಡಬೇಡ ಅಂತ ಹೇಳಿದಾಗ ಇನ್ನೇನು ಆ ಭಾಗ್ಯ ಸಂಕಟ ಪಡಬೇಕು ಅಂದ್ಕೊಂಡ್ರೆ ಆ ಆದಿ ಬ್ರದರ್ ನಾನು ಹಿಂದೆ ಇದ್ದೀನಿ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ಕೂಡ ಅವ್ರ ಜೊತೆ ಅವಳಿರು ಅದು ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ನನ್ಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ ನೀನು ಈ ರೀತಿಯಾಗಿ ಬ್ರೋಗಿ ಅನ್ಕೊಂಡಿದ್ರೆ ಖಂಡಿತ ಏನು ಮಾಡೋಕ್ಕಾಗಲ್ಲ. ನಮ್ಮ ಶತ್ರುಗಳ ಜೊತೆ ಯಾರೇ ಇದ್ರೂ ಅದನ್ನು ನೋಡದೆ ನಾವು ಹೊಡೆದು ಹೊರಡಿಸ್ಬೇಕಾಗತ್ತೆ. ಈಗ ನೀನು ಪಾರ್ಟ್ನರ್ಸ್ನ ಭೇಟಿ ಮಾಡಬೇಕು ಅಂತ ಹೇಳಿದೆ ಅಲ್ವಾ, ನಡಿ ಹೋಗೋಣ ಅಂತ ಹೇಳಿ ತಾಂಡವ್ನ ಕರ್ಕೊಂಡು ಪಾರ್ಟ್ನರ್ಸ್ನ ಭೇಟಿ ಮಾಡೋಕೆ ಅಂತ ಶ್ರೇಷ್ಠ ಬರ್ತಾರೆ. ಈ ಕಡೆ ತಾಂಡವ್ ಕೂಡ ಪಾರ್ಟ್ನರ್ಸ್ ಜೊತೆ ಮಾತನಾಡ್ತಿದ್ದಾರೆ. ಆದಿ ಅವ್ರು ಎಲ್ಲಿ ಅಂದಾಗ ಇಲ್ಲ, ಅವ್ರು ಬರುವುದಿಲ್ಲ, ಇನ್ನು ಮುಂದೆ ಈ ಒಂದು ಪ್ರಾಜೆಕ್ಟ್ನ ನಾನೇ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿದಾಗ ಯಾಕೆ ಏನು ಅಂದಾಗ ನಮ್ಮಿಬ್ಬರ ನಡುವೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು, ಹಾಗಾಗಿ ಇನ್ನು ಮುಂದೆ ಇದನ್ನು ನಾನೇ ಮುಂದುವರಿಸ್ತೀನಿ ಅಂದಾಗ ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಾವು ನಿಮಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದಾಗ ಇದು ನಂದೇ ಐಡಿಯಾ ಅಂತ ತಾಂಡವ್ ಹೇಳ್ತಾರೆ. ನಿಮ್ಮದೇ ಐಡಿಯಾ ಇರ್ಬೋದು, ಬಟ್ ನಾವು ಇನ್ವೆಸ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದು ಆದೀಶ್ವರ್ ಇದ್ದಾರೆ ಅಂತ ಅವರಿಂದಾಗೆ ಇನ್ವೆಸ್ಟ್ ಮಾಡಿದ್ದೆ ಹೊರತು ನಿಮಗೋಸ್ಕರ ಅಲ್ಲ, ಆದಿಯವರಿಲ್ಲ ಅಂದರೆ ನಾವು ಕೂಡ ಮುಂದುವರಿಯೋದಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಈಗ ಏನು ಮಾಡೋದು ತಾ ಅಂತ ಶ್ರೇಷ್ಠ ಕೇಳಿದಕ್ಕೆ ಏನೂ ಇಲ್ಲ ಶ್ರೇಷ್ಠ, ಇನ್ನೊಬ್ರು ಇದ್ದಾರೆ ಇನ್ವೆಸ್ಟರ್ ಅಂತ ಹೇಳಿ ಅವ್ರಿಗೆ ಕಾಲ್ ಮಾಡ್ತಾರೆ. Because ಅವ್ರಿಗೆ ಆಲ್ರೆಡಿ ಕಾಲ್ ಮಾಡಿದ್ರು ತಾಂಡವ್, ಬಟ್ ಅವ್ರು ಜಸ್ಟ್ ಫಿಫ್ಟಿ ಕ್ರೋರ್ಸ್ ಮಾಡ್ತೀನಿ ಅಂದದ್ದಕ್ಕೆ ಅವರು ಆದಿಯನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಬಟ್ ಈಗ ಮತ್ತೆ ಅವರನ್ನೇ ಮಾಡಿದಾಗ ಜಸ್ಟ್ ಫಿಫ್ಟಿ ಕ್ರೋರ್ಸ್ ಕ್ರೋರ್ಸ್ ಅಷ್ಟೇ ಅಲ್ವಾ ನನ್ನ ಹತ್ರ ಇರೋದು, ನೀವು ಟೂ ಹಂಡ್ರೆಡ್ ಕ್ರೋರ್ಸ್ ಕೇಳ್ತೀರಲ್ಲ ಅಂದಾಗ ಪರವಾಗಿಲ್ಲ, ಇನ್ನು ಒನ್ ಫಿಫ್ಟಿನ ನಾನು ಬೇರೆ ಕಡೆಯಿಂದ ಮಾಡಿಸ್ತೀನಿ, ನೀವು ಮಾಡಿ ಅಂದಾಗ ಸರಿ ಆಯಿತು, ಬಟ್ ನಿಮ್ಮದೇನೋ ಪ್ಲ್ಯಾನ್ ವರ್ಕೌಟ್ ಆಗಿಲ್ಲ ಅಂದರೆ ಜಸ್ಟ್ ಐಡಿಯಾ ಅಷ್ಟೇ, ಬಟ್ ನಮ್ಮದು ದುಡ್ಡು ಅಂತ ಹೇಳಿ ಹೇಳಿದಾಗ ಇಲ್ಲಿ ಶ್ರೇಷ್ಠ ರೊಚ್ಚಿಗೆದ್ದದೆ ಏನ್ರಿ ಅನ್ಕೊಂಡಿದ್ರ, ತಾಂಡವ್ ಕೂಡ ಕಷ್ಟಪಟ್ಟು ಈ ಎಲ್ಲ ಪ್ಲಾನ್ ಐಡಿಯಾನ ರೆಡಿ ಮಾಡಿರೋದು, ಅದಕ್ಕೆ ಅವನು ಎಷ್ಟು ಟೈಮ್ ಇನ್ವೆಸ್ಟ್ ಮಾಡಿದಾನೆ ಅಂತ ನಿಮಗೆ ಗೊತ್ತಿದ್ಯಾ ಅಂತ ಹೇಳಿ ತರಾಟೆಗೆ ತಗೊಂಡಾಗ ಅವರು ಕೋಪ ಮಾಡಿಕೊಂಡು ನಮಗೂ ನಿಮಗೂ ಸಂಬಂಧನೇ ಇಲ್ಲ ಅಂತ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ತಾಂಡವ್ ಏನು ಮಾಡಿಬಿಟ್ಟೆ ಶ್ರೇಷ್ಠ ಅಂದಾಗ ನೀನು ಸುಮ್ಮನಿರು ತಾಂಡವ್, ಇವರು ಈಗಲೇ ಇಷ್ಟೆಲ್ಲ ಹಾರಾಟ ಆಡ್ತಿದ್ದಾರೆ, ಖಂಡಿತ ಆಮೇಲೆ ನಿನಗೆ ಪ್ರಾಫಿಟ್ ಕೂಡ ಸಿಗೋದಿಲ್ಲ, ಆ ರೀತಿ ಮಾಡಿ ಎಲ್ಲವನ್ನ ಕೂಡ ತಾವೇ ಇಟ್ಕೊಂಡ್ಬಿಡ್ತಾರೆ ಅಂದಾಗ ಇನ್ನೆಲ್ಲಿಂದ ಇನ್ವೆಸ್ಟರ್ಸ್ನ ತರಲಿ ಅಂದಾಗ ನಿನ್ಗೇನು ಟೂ ಹಂಡ್ರೆಡ್ ಕ್ರೋರ್ಸ್ ತಾನೇ ಬೇಕು, ಅದನ್ನ ನಾನು ಅರೇಂಜ್ ಮಾಡ್ತೀನಿ ಅಂತ ಶ್ರೇಷ್ಠ ಹೇಳ್ತಿದ್ದಾರೆ. ತದನಂತರ ಈ ಕಡೆ ಭಾಗ್ಯ ಕೆಲಸ ಬಿಟ್ಟು ಮನೆಗೆ ಬಂದಾಗ ಏನಿದು ಭಾಗ್ಯ, ಅಲ್ಲಿ ಕ್ಯಾಂಟೀನ್ನ ಹುಡುಗರು ನೋಡ್ಕೋತಾರೆ, ನಿನ್ನ ಕೆಲಸ ಬಿಟ್ಟು ಹೀಗೆ ಮನೆಗೆ ಬಂದುಬಿಟ್ರೆ ಹೇಗೆ ಅಂತ ಕುಸುಮವ್ರು ಕೇಳಿದಾಗ, ಇನ್ನು ಮುಂದೆ ನಾನು ಕೆಲಸಕ್ಕೆ ಹೋಗೋದಿಲ್ಲ, ರೆಸಿಗ್ನೇಷನ್ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಅಯ್ಯೋ, ಹಾಗಿದ್ರೆ ಇನ್ನು ಮುಂದೆ ಬಾಕ್ಸಿಂಗ್ ಹೇಳ್ಕೊಡೋಕ್ಕೆ ಆದಿ ಮಾಮ ಬರೋದಿಲ್ವ? ನಾನು ಅವ್ರಿಗೆ ಕಾಲ್ ಮಾಡಿ ಕೇಳ್ತೀನಿ ಅಂತ ಹೇಳಿ ಗುಂಡಣ್ಣ ಹೋಗ್ತಿದ್ದಾಗೆ ಆ ನಂಬರ್ಗೆ Shreshta ಕಾಲ್ ಮಾಡ್ತಾಳೆ. ತಕ್ಷಣ ಭಾಗ್ಯ ರಿಸೀವ್ ಮಾಡಿದೆ. ನೀನು ಯಾಕೆ ಕಾಲ್ ಮಾಡಿದೆ ಅಂದಾಗ, ನೀನು ತುಂಬ ಚೆನ್ನಾಗಿ ನಾಟಕ ಮಾಡ್ತೀಯ ಭಾಗ್ಯ, ಅಲ್ಲಿ ರೆಸಿಗ್ನೇಷನ್ ಕೊಡೋದು, ನಮ್ಮನ್ನು ಕೆಲಸದಿಂದ ತೆಗೆಸೋದು, ಅದ ನಂತರ ತಾನು ಅಲ್ಲಿಗೆ ಹೋಗಿ ಕೆಲಸಕ್ಕೆ ಜಾಯ್ನ್ ಆಗೋದು. ನಿಜವಾಗ್ಲೂ ನಿನ್ನ ಹತ್ರ ಆ್ಯಕ್ಟಿಂಗ್ ಕ್ಲಾಸ್ ಕಲಿಯೋದಕ್ಕೆ ಬರಬೇಕು ಎಲ್ಲರೂ ಕೂಡ. ನಿನ್ನ ಹತ್ರ ಕಲಿತ್ರೆ ಅಲ್ಲೇ ಕಟ್ಟಿಟ್ಟ ಬುತ್ತಿ ಅವ್ರಿಗೆ ಟ್ರೋಫಿ, ಅಷ್ಟು ಚೆನ್ನಾಗಿ ಡ್ರಾಮಾ ಮಾಡ್ತೀಯ ನೀನು. ಆದರೆ ಯಾವುದೇ ಕಾರಣಕ್ಕೂ ನಿನ್ನ ಮತ್ತು ಆದಿ ಫ್ರೆಂಡ್ಶಿಪ್ಪನ್ನು ಹೀಗೆ ಹೋಗೋದಕ್ಕೆ ನಾನು ಬಿಡುವುದಿಲ್ಲ, ಅದನ್ನು ಹಾಳು ಮಾಡೇ ಮಾಡ್ತೀನಿ, ನಿಮ್ಮಿಬ್ಬರನ್ನು ದೂರ ಮಾಡ್ತೀನಿ ಅಂತ Shreshta ಹೇಳಿದಾಗ, ಹೋ ನಿನ್ನ ಇಂಟೆನ್ಷನ್ ಇದೆ, ಹಾಗಿದ್ರೆ ನಾನು ಹೇಳ್ತೇನೆ ಕೇಳ್ಕೊ, ಯಾವುದೇ ಕಾರಣಕ್ಕೂ ನನ್ನ ಮತ್ತೆ ಆದಿನ ನೀನು ದೂರ ಮಾಡೋಕ್ಕಾಗುವುದಿಲ್ಲ ಅಂತ ಭಾಗ್ಯ ಕೂಡ ಚಾಲೆಂಜ್ ಮಾಡ್ತಾರೆ. ಜೊತೆಗೆ ನಿನ್ನ ಜೊತೆ ಇರೋ ತಾಂಡವ್ಗೂ ಕೂಡ ಹೇಳ್ಬಿಡು ಅಂತ ಕೂಡ ಹೇಳ್ತಾರೆ. ತದನಂತರ ಈ ಕಡೆ ಭಾಗ್ಯ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಮಕ್ಕಳನ್ನೆಲ್ಲ ನೆನ್ಸ್ಕೋತಿದ್ದಾರೆ. ಆ ಒಂದು ಟ್ರಸ್ಟ್ ಬಗ್ಗೆ ಯೋಚನೆ ಮಾಡಿದಾಗ ಕುಸುಮವ್ರು ಬಂದಿದೆ, ಯಾಕೆ ಭಾಗ್ಯ ಈ ರೀತಿ ಇದೆಯಾ ಅಂದಾಗ, ಏನೂ ಇಲ್ಲ ಅತ್ತೆ ಅಂತಾರೆ. ನಂಗೆ ಅರ್ಥ ಆಗುತ್ತೆ ಭಾಗ್ಯ, ಅದೇ ಈ ರೀತಿ ಮಾಡ್ತಾರೆ ಅಂತ ಖಂಡಿತ ನಾನು ಅನ್ಕೊಂಡಿರಲಿಲ್ಲ, ಸಮಾಧಾನ ಮಾಡ್ಕೊ ಅಂತ ಸಮಾಧಾನ ಮಾಡ್ತಾರೆ. ಆತ ಕಡೆ ಮೀನಾಕ್ಷಿ ಅವರು ಬೆಳಗ್ಗೆ ಆಗ್ತಿದ್ದಾಗೆ ಹೆಣ್ಣೋಡು ಶಾಸ್ತ್ರಕ್ಕೆ ಇಡೀ ಮನೆ ಹೊರಟಿದೆ. ಆದೀಶ್ವರ, ಹೇಗಿದೆಲ್ಲ ಸಾಧ್ಯ, ನನಗೆ ಹೇಳ್ದೆ ಹೇಗೆ ಮಾಡಿದ್ರಿ, ಖಂಡಿತ ಇದು ಸಾಧ್ಯ ಇಲ್ಲ ಅಂದಾಗ, ಸರಿ ಆಯ್ತು ಬಿಡು, ಮನೆ ಬಿಟ್ಟು ಹೋಗ್ತೀನಿ ಅಂತ ಮೀನಾಕ್ಷಿ ಅವರು ಹೊರಟು ನಿಂತಾಗ, ಪ್ಲೀಸ್ ದಯವಿಟ್ಟು ಬೇಡ, ಸರಿ ಆಯಿತು ನಾನು ಒಪ್ಕೋತೀನಿ ಅಂತ ಹೆಣ್ಣು ನೋಡೋದಕ್ಕೆ ಅಂತ ಹೆಣ್ಣನ್ನ ಮನೆ ಕಡೆ ಬಂದಿದ್ದಾರೆ. ಈ ಕಡೆ ಕುಸುಮ ಭಾಗ್ಯ ಕೂಡ ಅದೇ ಮನೆಯಲ್ಲಿದ್ದಾರೆ. ಇದನ್ನ ನೋಡಿದ ನಿಜಕ್ಕೂ ಶಾಕ್ ಆಗ್ತದೆ. ಹಾಗಿದ್ರೆ ಅವ್ರು ಬಂದಿರೋದು ಭಾಗ್ಯನೇ ನೋಡೋದಕ್ಕ ಅಥವಾ ಬೇರೆ ಯಾರ್ದು ಮನೆಗೆ ಬಂದು ಅಲ್ಲಿಗೆ ಭಾಗ್ಯ ಮತ್ತೆ ಕುಸುಮ ಅವರು ಬಂದಿದ್ರ? ಇದರ ನಡುವೆ ಭಾಗ್ಯ ಮತ್ತೆ ಆದಿ ನಡುವೆ ಇರ್ತಕ್ಕಂಥ ಆ ಒಂದು ಸಂಬಂಧದ ಬಗ್ಗೆ ತಪ್ಪಾಗಿ ಅರ್ಥ ಮಾಡಿಕೊಂಡು ಆ ಒಂದು ಮದುವೆಯನ್ನ ನಿಲ್ಲಿಸಿ ಭಾಗ್ಯ ಆದಿಯ ಒಂದು ಸಂಬಂಧದ ಬಗ್ಗೆ ಮಾತಾಡ್ಬಿಡ್ತಾರ ಹೆಣ್ಣಿನ ಮನೆ ಕಡೆಯವರು. ಹಾಗಿದ್ರೆ ಏನಾಗತ್ತೆ ಮುಂದೆ? ಭಾಗ್ಯ ಆದಿ ಮದುವೆಗೆ ಇದೇ ಒಂದು ಅಡಿಪಾಯವಾಗತ್ತಾ?